ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಕೆಲವು ಉಪಯುಕ್ತ ಮಾಹಿತಿಗಳು. ನೋಡಿ, ಇದು ಮರಗೆಣಸು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ದೋಸೆ ಮಾಡ್ತಾರೆ, ಊತಪ್ಪ ಮಾಡ್ತಾರೆ, ಪಕೋಡ ಮಾಡ್ತಾರೆ, ತುಂಬ ಡಿಶಸ್. ಮತ್ತು ಇದನ್ನು ಹೀಗೆ ಡೈರೆಕ್ಟ್ ಬೇಯಿಸಿ ಕೂಡ ತಿಂತಾರೆ. ತುಂಬ ವೆರೈಟಿಯಾಗಿ ಮಾಡ್ತಾರೆ. ಆದರೆ ಇದು ಮಾಡುವಾಗ ಇದ್ರ ಜೊತೆಗೆ ಏನು ಮಾಡ್ತಾರೆ, ದೋಸೆ ಎಲ್ಲ ಮಾಡುವಾಗ ರುಬ್ತಾರೆ. ರುಬ್ಬುವಾಗ ಶುಂಠಿಯನ್ನು ಹಾಕಿಬಿಡ್ತಾರೆ ಅದ್ರ ಜೊತೆ. ಶುಂಠಿ ಕಟ್ ಮಾಡಿ ಅದ್ರ ಜೊತೆ ರುಬ್ಬಿಡ್ತಾರೆ. ಸೊ ಇದು ಶುಂಠಿ ಇದ್ರ ಜೊತೆ ಬೆರೆತು ತಿನ್ನುವಾಗ ಅದು ಪಾಯ್ಸನ್ ಆಗುತ್ತೆ. ಸೊ ಶುಂಠಿ ಜೊತೆ ಅದನ್ನು ನಾವು ತಿನ್ನಬಾರ್ದು. ಈಗ ಎರಡನೇದು ನೋಡಿ, ಇದು ಅಗಸೆ ಬೀಜ. ಅಗಸೆ ಬೀಜದ ಬಗ್ಗೆ ಹೇಳ್ತಾ ಹೋದರೆ ಒಂದು ಒಂದು ವಿಡಿಯೋ ಅಲ್ಲ, ಒಂದು ಹತ್ತು ವಿಡಿಯೋ ಮಾಡಬೇಕಾಗತ್ತೆ. ಅಷ್ಟು ಬೆನಿಫಿಟ್ಸ್ ಇದೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅಗಸೆ ಮಜ್ಜಿಗೆ ಮಾಡಿಕೊಡಿದ್ರೆ ಅಷ್ಟು ಒಳ್ಳೆಯದು. ಇದನ್ನು ಪುಡಿ ಮಾಡಿಕೊಂಡು ಸಲಾಡ್ ಮೇಲೆ ಉದುರಿಸ್ಕೊಂಡು ಕೂಡ ತಿಂತಾರೆ. ಆದರೆ ಕೆಲವ್ರು ಏನು ಮಾಡ್ತಾರೆ, ಇದರಲ್ಲಿ ಚಟ್ನಿ ಪುಡಿ ಮಾಡ್ತಾರೆ ಮತ್ತು ಹುರಿದು ಬುಟ್ಟೆಲ್ಲ ಯೂಸ್ ಮಾಡ್ತಾರೆ. ಇದನ್ನು ಯಾವುದೇ ಕಾರಣಕ್ಕೂ ಅಗಸೆ ಬೀಜವನ್ನು ಹುರಿಬಾರ್ದು ಒಂದು. ಇನ್ನೊಂದು ಏನು ಹೇಳಿದರೆ, ಅದನ್ನು ಪುಡಿ ಮಾಡಿಟ್ಟು ಮತ್ತೆ ಸುಮ್ಮ ತುಂಬ ಹೊತ್ತಾದಮೇಲೆ ಯೂಸ್ ಮಾಡಬಾರ್ದು. ಅದು ಫ್ರೆಶ್ಶಾಗಿ ಮಾಡಿ ಅದೇ ಕೂಡಲೇ ಅದನ್ನು ಯೂಸ್ ಮಾಡಬೇಕು. ಅದೇ ರೀತಿ ಇದು ಪ್ರಮಾಣ ಕೂಡ ಕರೆಕ್ಟಾಗಿರಬೇಕು. ಒಂದು ದಿನಕ್ಕೆ ಒಬ್ಬರಿಗೆ ಒಂದು ಸ್ಪೂನ್ ಮಾತ್ರ ತೊಗೊಳ್ಬೇಕು. ಜಾಸ್ತಿ ತೊಗೊಂಡ್ರೆ ಅದು ಕೂಡ ಆರೋಗ್ಯಕ್ಕೆ ಹಾನಿಕರ. ಒಂದೇ ಸ್ಪೂನನ್ನು ಪುಡಿ ಮಾಡಿದ ಕೂಡಲೇ ಅದನ್ನು ಬಳಸಿ ಬಿಡಬೇಕು. ಇದರ ವಿಡಿಯೋ ಕೂಡ ಹಾಕಿದ್ದೀನಿ, ಲಿಂಕ್ ಕೊಡ್ತೀನಿ ನೋಡಿ. ಈಗ ಮೂರನೇದು ನೋಡಿ, ನೇರಳೆ ಹಣ್ಣು ತುಂಬ ಆರೋಗ್ಯವಂತ ಆರೋಗ್ಯಕರವಾದಂಥ ಹಣ್ಣು ಅಂತ ಹೇಳ್ಬೋದು. ಅದರಲ್ಲೂ ಡಯಾಬಿಟಿಸ್ನವ್ರಿಗಂತೂ ಇದು ಬೆಸ್ಟ್ ಫ್ರೂಟ್ ಅಂತ ಹೇಳ್ಬೋದು. ಆದರೆ ಈ ಫ್ರೂಟ್ ಜೊತೆ ನಾವು ಮೊಸರನ್ನು ಹಾಕಿ ತಿನ್ನೋದಾದರೆ ತುಂಬ ಕೆಟ್ಟದ್ದು. ಮೊಸರು ಹಾಕಿ ಬೆರೆಸಿ ತಿನ್ನಬಾರ್ದು. ಇಲ್ಲ ಇದು ತಿಂದ ಕೂಡಲೇ ಮೊಸರು ತಿನ್ನಬಾರ್ದು. ಹಣ್ಣನ್ನು ತಿಂದ ಕೂಡಲೇ ಮೊಸರನ್ನು ಸೇವನೆ ಮಾಡಬಾರ್ದು. ಸ್ವಲ್ಪ ಗ್ಯಾಪ್ ಬಿಡಬೇಕು, ಒಂದು ಟೂ ತ್ರೀ ಅವರ್ಸ್ ಆದರೂ ಗ್ಯಾಪ್ ಬಿಟ್ಟು ತಿನ್ನಬೇಕಾಗತ್ತೆ. ಮೊಸರನ್ನು ಒಟ್ಟಿಗೆ ತಿನ್ನಬಾರ್ದು. ಈಗ ನಾಲ್ಕನೇ ರೆಮಿಡಿ ನೋಡಿ, ಅಡುಗೆಯಲ್ಲಿ ಉಪ್ಪು ತುಂಬ ರುಚಿ ಕೊಡುತ್ತೆ. ಅದೇ ಉಪ್ಪು ಒಂಚೂರು ಜಾಸ್ತಿ ಆಗಿಬಿಟ್ರೆ ತಿನ್ನೋಕ್ಕೆ ಆಗೋದಿಲ್ಲ. ಸ್ವಲ್ಪ ಜಾಸ್ತಿ ಆದರೂ ಕೂಡ ತಿನ್ನೋಕ್ಕಾಗೋದಿಲ್ಲ. ಆ ಟೈಮಲ್ಲಿ ನಮಗೆ ಟೆನ್ಷನ್ ಆಗುತ್ತೆ, ಏನಪ್ಪ ಮಾಡೋದು, ಉಪ್ಪು ಜಾಸ್ತಿ ಆಗೋಯ್ತಲ್ಲ, ಹೇಗೆ ಅದನ್ನು ಸರಿ ಮಾಡೋದು ಅಂತ. ಆಗ ನಾವು ಆಲೂಗಡ್ಡೆನ ಗಮನಕ್ಕೆ ತೊಗೊಳ್ಬೇಕು. ಒಂದು ಆಲೂಗಡ್ಡೆ ತೊಗೊಂಡು ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಆ ಪದಾರ್ಥದೊಳಗೆ ಆ ಹುಳಿ ಸಾರು ಏನು ಮಾಡಿರ್ತೀರೋ ಅದರೊಳಗೆ ಹಾಕಿಬಿಟ್ರೆ ಉಪ್ಪು ಕರೆಕ್ಟಾಗಿ ಈಕ್ವಲ್ಲಾಗಿ ಆಗಿಬಿಡುತ್ತೆ. ಈಗ ಐದನೇದು ನೋಡಿ, ಮೂಲಂಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ. ಮತ್ತು ಹಸಿದು ತಿಂದರೂ ಒಳ್ಳೆಯದಿದು, ರಾ ವೆಜಿಟೇಬಲಾಗಿ ಯೂಸ್ ಮಾಡ್ಬೋದು. ಆದರೆ ಇದರಲ್ಲೊಂದು ಗಮನ ಇಟ್ಕೊಳ್ಬೇಕಾಗಿದ್ದೇನೆಂದರೆ, ಇದ್ರ ಜೊತೆ ಕಡಲೆಕಾಳನ್ನು ಮಿಕ್ಸ್ ಮಾಡಬಾರ್ದು. ಕಾಬೂಲ್ ಕಡಲೆ ಹೇಳ್ತೀವಲ್ಲ, ಅದು ಆಗ್ಬೋದು, ಇದು ಮಾಮೂಲಿ ಕಡಲೆ ಆಗ್ಬೋದು. ಯಾವುದೇ ಕಡಲೆ ಆಗಲಿ ಮೂಲಂಗಿ ಜೊತೆ ಮಿಕ್ಸ್ ಮಾಡಿ ನಾವು ಪದಾರ್ಥವನ್ನು ಮಾಡಲೂಬಾರ್ದು, ಸಾರು ಹುಳಿಯನ್ನು ಮಾಡಬಾರ್ದು. ಈಗ ಆರನೇದು ನಿಮಗೆ ನಿದ್ದೆ ಬರ್ತಾ ಇಲ್ಲ ಅಂತಂದರೆ ಅದಕ್ಕೆ ಸುಮಾರು ಕಾರಣಗಳಿರುತ್ತೆ ಅಂತ ಹೇಳಿ ನೀವು ಕಾರಣ ಹುಡುಕ್ತಾ ಹೋಗಿರ್ತೀರ, ಮನೆ ಮದ್ದು ಮಾಡ್ತಾ ಇರ್ತೀರ, ಮೆಡಿಸಿನು ಬೇರೆ ಮೆಡಿಸಿನು ತೊಗೊಳ್ತಾ ಇರ್ತೀರ, ಏನೆಲ್ಲ ಮಾಡಿದ್ರೂ ನಿದ್ದೆ ಬರ್ತಾ ಇಲ್ಲ. ಹಾಗಾದರೆ ನಿಮ್ಮ ಮನೇಲಿ ಗಮನಿಸಿ, ನಿಮ್ಮ ಮನೇಲಿ ವೈಫೈ ಏನಾದರೂ ಇದ್ದರೆ ಆ ವೈಫೈಯಿಂದ ಕೂಡ ನಿಮ್ಮ ನಿದ್ದೆ ಕೆಡುತ್ತೆ. ಖಾಲಿ ವೈಫೈಯಿಂದ ಮಾತ್ರ ಅಲ್ಲ, ಮೊಬೈಲನ್ನು ನೀವು ತಲೆ ಹತ್ರ ಇಟ್ಕೊಳ್ಳೋದು ಕೂಡ ಡೇಂಜರು. ಆದಷ್ಟು ಮೊಬೈಲನ್ನು ದೂರ ಇಡಿ. ರಾತ್ರಿ ಹೊತ್ತು ವೈಫೈ ಆಫ್ ಮಾಡಿಬಿಟ್ಟು ಮಲ್ಕೊಳ್ಬೇಕು. ಏಳನೇ ಟಿಪ್ಪು, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರಬೇಕಾದ್ರೆ ನಾವೊಂದು ಗ್ಲಾಸ್ ತೊಗೊಳ್ಬೇಕು. ಅದು ಗಾಜಿಂದೇ ಆಗಿರಬೇಕು, ಈ ಸ್ಟೀಲು ಹಿತ್ತಾಳೆ ಯಾವುದು ಆಗಬಾರ್ದು. ಗಾಜಿಂದೇ ಲೋಟ ತೊಗೊಂಡು ಅದರೊಳಗೆ ಒಂದು ಲೋಟ ನೀರು ತೊಗೊಳ್ಬೇಕು. ಆ ನೀರಿಗೆ ಕಲ್ಲುಪ್ಪು ಒಂದು ಮುಷ್ಟಿಯಷ್ಟು ಕಲ್ಲುಪ್ಪು ತೊಗೊಳ್ಬೇಕು. ಪುಡಿ ಉಪ್ಪು ತೊಗೊಳ್ಬಾರ್ದು, ಕಲ್ಲುಪ್ಪನ್ನೇ ಒಂದು ಮುಷ್ಟಿ ಕಲ್ಲುಪ್ಪು ತೊಗೊಂಡು ಆ ನೀರಿಗೆ ಹಾಕಬೇಕು. ಯಾವ ಗ್ಲಾಸಲ್ಲಿ ನಾವು ತೊಗೊಂಡಿದ್ದೀವೋ ಗಾಜಿನ ಲೋಟ ಅದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಆ ಲೋಟವನ್ನು ನಾವು ಪ್ರತಿ ಪ್ರತಿದಿನ ಮಲಗೋ ಮೊದಲು ನಮ್ಮ ತಲೆ ಹತ್ರ ಅದನ್ನು ಇಟ್ಕೊಳ್ಬೇಕು. ಆಗ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ನಮಗೆ ಬರುತ್ತೆ. ಇದೊಂದು ಯೂಸ್ ಮಾಡಿ ನೋಡಿ ಹೇಗೆ ಅಂತ ತಿಳಿಸಿ. ಮತ್ತು ಮನೆ ಒರೆಸುವಾಗ ನಾವು ಒರ್ಸೋಕ್ಕೆ ಅಂತ ಇಟ್ಕೊಂಡಿರ್ತೀವಲ್ಲ ನೀರು, ಆ ನೀರಿನೊಳಗೆ ನಾವೇನು ಮಾಡಬೇಕು, ಒಂದು ಮುಷ್ಟಿ ಅಥವಾ ಎರಡು ಮುಷ್ಟಿ ಆದರೂ ಕಲ್ಲುಪ್ಪನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ಪುಡಿ ಉಪ್ಪನ್ನೊಂದು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಇಂಥ ಇದಕ್ಕೆಲ್ಲನೂ ಕಲ್ಲುಪ್ಪೇ ಯೂಸ್ ಮಾಡಬೇಕು. ಆ ಬಕೆಟ್ಗೆ ನಾವು ನೀರು ಇಟ್ಕೊಂಡಿರ್ತೀವಲ್ಲ, ಆ ಬಕೆಟ್ಗೆ ಒಂದು ಮುಷ್ಟಿಯಷ್ಟು ಇಲ್ಲ ಒಂದು ಎರಡು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಬಕೆಟ್ಗೆ ಹಾಕಿಬಿಟ್ಟು ನೀರು ಚೆನ್ನಾಗಿ ಕಲಸ್ಬಿಟ್ಟು ಆ ನೀರಿನಲ್ಲಿ ಮನೆಯನ್ನು ಒರೆಸ್ಬೇಕು ನಾವು. ಈ ಥರ ಮನೆ ಒರೆಸೋದ್ರಿಂದ ಏನಾಗುತ್ತೆ, ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಇದನ್ನು ಯೂಸ್ ಮಾಡಿ ನೋಡಿ, ಕಂಟಿನ್ಯೂಸಾಗಿ ಯೂಸ್ ಮಾಡಿ ನೋಡಿ, ಮತ್ತೆ ಏನಾಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಕೊನೆಯದು ಮತ್ತು ಮುಖ್ಯವಾದ ವಿಷಯವೇನೆಂದರೆ, ಡೊಂಬಿ ಬಾಬಾಗಳನ್ನು ನಂಬಿ ಹಣ ಕಳ್ಕೊಳ್ಳೋದಾಗಿ ಅದನ್ನೆಲ್ಲ ಮಾಡ್ಕೊಳ್ಬೇಡಿ. ನಿಮ್ಮ ಇಷ್ಟ ದೈವದನ್ನು ಪ್ರಾರ್ಥನೆ ಮಾಡಿ, ನಿಮ್ಮ ಯಾವ ಇಷ್ಟ ದೈವ ಇದೆಯೋ ಅದನ್ನು ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಸರ್ವೇ ಜನ ಸುಖಿನೋ ಭವಂತು.